Winter ಸೀಸನಲ್ಲಿ ಯೂಶಲಿ ಫ್ಲೂಸ್ ತುಂಬ ಕಾಮನ್. ಕೋಲ್ಡ್, ಕಾಫು, ಸ್ವಲ್ಪ ಜ್ವರ ಬರೋ ಅಂಥದ್ದು. Because weather change ಆಗೋದ್ರಿಂದ ತುಂಬ ಜನಕ್ಕೆ ಈ ಥರ ಸಿಮ್ಟಮ್ಸ್ ತುಂಬ ಡೆವಲಪ್ ಆಗುತ್ತೆ ಆ್ಯಂಡ್ ವೈರಲ್ ಇನ್ಫೆಕ್ಷನ್ಸ್ ಕೂಡ ತುಂಬ ಕಾಮನ್. ಸೊ ಫ್ಲೂ ಸೀಸನಲ್ಲಿ ನೀವೇನೇನು ಪ್ರಿಕಾಷನ್ಸ್ ತೊಗೋಬೇಕು? ಒಂದು, ಹ್ಯಾಂಡ್ ಹೈಜೀನ್ ಮೇಂಟೈನ್ ಮಾಡೋದು. ನೆಕ್ಸ್ಟ್ ಥಿಂಗ್, ಹೊರಗೆ ಹೋದ್ರಿ ಅಥವಾ ಯಾರಾದರೂ ಆಲ್ರೆಡಿ ಫ್ಲೂ ಇನ್ಫೆಕ್ಟೆಡ್ ಪರ್ಸನ್ ಇದ್ದಾರೆ ನಿಮ್ಮ ಸುತ್ತಮುತ್ತ ಅಂತ ಅಂದರೆ ಅವ್ರಿಗೂ ಮಾಸ್ಕ್ ಹಾಕ್ಕೊಳಕ್ಕೆ ಹೇಳಿ, ನೀವು ಮಾಸ್ಕ್ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಒಂದು certain amount of distance maintain ಮಾಡೋದು ತುಂಬ ಇಂಪಾರ್ಟೆಂಟ್. ನಿಮಗೆ ಆಲ್ರೆಡಿ ಫ್ಲೂ ಆಗಿದೆ ಅಂತ ಅಂದರೆ ಫಸ್ಟ್ ಒಂದು 3 to 4 days ಸ್ವಲ್ಪ ಪಬ್ಲಿಕ್ ಪ್ಲೇಸಸ್ಸಿಗೆ ಹೋಗೋದಾಗಲಿ ಅಥವಾ ನಿಮ್ಮ ಮನೇಲಿ ಯಾರಾದರೂ ಎಲ್ಡರ್ಲಿ ಇದ್ದಾರೆ, ಮಕ್ಕಳು ಇದ್ದಾರೆ ಅಂತಂದರೆ ಅವರಿಗೆ ನೀವು ಎಕ್ಸ್ಪೋಸ್ ಆಗಲಿಲ್ದಂಗೆ ಇರೋದು ಒಳ್ಳೆಯದು. Because ಈ ವಲ್ನರಬಲ್ ಏಜ್ ಗ್ರೂಪ್ ಏನಿರ್ತಾರೋ ಅವರಿಗೆ ಎಕ್ಸ್ಪೋಸ್ ಆದರೆ ಸಿಂಪಲ್ ಫ್ಲೂಸ್ ಕೂಡ ತುಂಬ ಸಿವಿಯರ್ ನಿಮೋನಿಯಾಸ್ಗೆ ಟರ್ನ್ ಆಗ್ಬೋದು. ಸೊ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು main important thing. Next thing ನೀವೇನು ಮಾಡಬೇಕಂದ್ರೆ ಹೈಡ್ರೇಷನ್ ತುಂಬ ಮೇಂಟೈನ್ ಮಾಡಬೇಕು. Because ಚಳಿಗಾಲ ಇರುತ್ತೆ, ನಾವು ಚೆನ್ನಾಗಿ ನೀರು ಕುಡಿಯಲ್ಲ. ಸೊ ನೀರು ಕುಡಿಲಿಲ್ದಂಗೆ ಇದ್ದರೆ ಸಿಮ್ಟಮ್ಸ್ ವರ್ಸನ್ ಆಗೋದಿರುತ್ತೆ. ಸೊ ಹೈಡ್ರೇಷನ್ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಅಕಸ್ಮಾತ್ ಸಿಮ್ಟಮ್ಸ್ ತುಂಬ ಜಾಸ್ತಿ ಇದೆ, ಕೆಮ್ಮು ಕಂಟ್ರೋಲ್ ಆಗ್ತಿಲ್ಲ ಇಲ್ಲ ಅಂತ ಅಂದರೆ ಅವಾಗ ಹಾಸ್ಪಿಟ್ಲಿಗೆ ಬಂದು ಡಾಕ್ಟರ್ನ ಕಾಣಬೇಕು.